Hi friends, welcome back to my channel Lakshmi tailoring ಬ್ಲಾಗ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ನಾನು ಸ್ಟಿಚ್ ಮಾಡಿರೋ ಬ್ಲೌಸಸನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವ ಥರ ಡಿಸೈನನ್ನು ಸ್ಟಿಚ್ ಮಾಡಿದ್ದೀನಿ ಮತ್ತು ಎಷ್ಟು ರೇಟ್ ತೊಗೋತೀನಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ, ಬೆಲ್ಲೈಕನ್ನ ಒತ್ತಿ ಲೈಕ್ ಶೇರ್ ಕಮೆಂಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ಫಸ್ಟ್ ಬ್ಲೌಸ್ ತೋರಿಸ್ತಾ ಇದ್ದೀನಿ ನೋಡಿ. ಇದು ಬಂದುಬಿಟ್ಟು ಲಂಗ ಬ್ಲೌಸ್, ಲಂಗ ಮೇಲಿನ ಬ್ಲೌಸ್ ಇದು. ಸೊ ಇದು ಅಂದರೆ ಅವ್ರದ್ದು ನೆಟ್ಟೆಡ್ ಲಂಗ ಐತೆ, ಇದ್ರ ಮೇಲೆ ಈ ಥರ ಗೋಲ್ಡನ್ ಕಲರ್ ಬ್ಲೌಸ್ ಬಂದಿತ್ತು. ಸೊ ಅವರು ಸ್ಟಿಚ್ ಮಾಡ್ಕೊಂಡಿದ್ದಾರೆ ನೋಡಿ, ಯಾವ ರೀತಿ ಇದೆ ಅಂತ ನೋಡ್ಬೋದು ನೀವು. ಇದು ಫೋರ್ ಟಕ್ಸ್ ಬ್ಲೌಸು, ಲೈನಿಂಗ್ ಬಟ್ಟೆದು. ಮತ್ತು ಹಿಂಭಾಗಕ್ಕೆ ಜಸ್ಟ್ ನಾನು ಲೇಸನ್ನು ಲೇಸ್ ಡಿಸೈನ್ ಮಾಡಿಬಿಟ್ಟು ಅಲ್ಲಿ ತಳಗಡೆ ಅಷ್ಟು ಲಟ್ಕನನ್ನು ಆ ಥರ ಡಿಸೈನ್ ಮಾಡಿದ್ದೀನಿ. ಸೊ ಇದಕ್ಕೆ ಪ್ರೈಸ್ ಬಂದುಬಿಟ್ಟು ನಾನು ನೂರ ಎಂಬತ್ತು ರೂಪಾಯಿ ತೊಗೋತಾ ಇದ್ದೀನಿ. ಯಾಕಂದರೆ ಇದ್ರಿಗೆ ನಾನು ಯು ಕೆ ಯಾವಕ್ಕೂ ನಾನು ಇದು ಹಚ್ಚಿಲ್ಲ ನೋಡಿ, ಲೈನಿಂಗ್ ಬಟ್ಟೆನ ನಾನು ನನ್ನ ನನ್ನ ಕಡೆಯಿಂದ ಹಚ್ಚಿಲ್ಲ. ಹಂಗಾಗಿ ಈಗ ನೋಡ್ತಿರ್ಬೋದು ನೀವು ಕಲರ್ ಕಾಂಬಿನೇಷನ್ ಇದೆ, ಅಂದರೆ opposite colour, green colour sari, red colour blouse ಇದೆ ನೋಡಿ. ಸೊ ಇದು ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಇದರ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಆಲ್ರೆಡಿ, ನನ್ನ ಚಾನಲಲ್ಲಿದೆ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ಹೋಗ್ಬಿಟ್ಟು ಪ್ಲೀಸ್ ನೋಡಿ ಅಂತ ಹೇಳ್ತೀನಿ. ಇದು ಬಂದುಬಿಟ್ಟು ಕಟೋರಿ ಬ್ಲೌಸ್ ಇದೆ. ಸೊ ಇದು ಸಣ್ಣ ಚೆಸ್ಟ್, ಅಂದರೆ ಇಪ್ಪತ್ತೆಂಟು ಸೈಜದ ಕಟೋರಿ ಬ್ಲೌಸ್ ನೋಡಿ. ಈ ಥರ ಡೋರಿ ಮಾಡಿದ್ದೀನಿ ಸಿಂಪಲಾಗಿ. ಅದು ಇದೇ ಥರನೇ ಇನ್ನೊಬ್ಬರು ಕೊಟ್ಟಿದ್ದಾರೆ, ಅಂದರೆ ಅವ್ರದ್ದು ಸೇಮ್ ಕಲರ್ ಸ್ಯಾರಿ ಇದೆ, ಇದೇ ಥರ ಡಿಸೈನ್ ಮಾಡಿ ಅಂತ ಕೊಟ್ಟಿದ್ದಾರೆ ಇನ್ನೊಬ್ಬರು. ಇದು ಬಂದುಬಿಟ್ಟು ಪಾರ್ಟಿ ವೇರ್ ಸ್ಯಾರಿ ನೋಡಿ. ಇದಕ್ಕೂ ನಾನು ಲೇಸ್ ಡಿಸೈನೇ ಮಾಡಿರೋದು. ಪಾರ್ಟಿ ವೇರ್ ಸ್ಯಾರಿ ಇದೆ ಇದು, ತುಂಬಾ ಚೆನ್ನಾಗಿದೆ. ಅದಕ್ಕೆ ನಾನು ಈ ಥರ ಸಿಲ್ವರ್ ಕಲರ್ ನಾನು ಲೇಸನ್ನು ಅಟ್ಯಾಚ್ ಮಾಡಿಬಿಟ್ಟು ಒಂಥರ ಗ್ರ್ಯಾಂಡ್ ಲುಕ್ ಕೊಡ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಇದು, ಎಲ್ಲರೂ ಇಷ್ಟಪಟ್ಟಿದ್ದಾರೆ. ಇವ ಆಗಲೇ ತೋರಿಸಿದ್ನಲ್ಲ ಆ ಬ್ಲೌಸ್ಗೆ ನಾನು ಮುನ್ನೂರು ತೊಗೋತಾ ಇದ್ದೀನಿ. ಈ ಬ್ಲೌಸ್ಗೆ ಬಂದುಬಿಟ್ಟು ನಾನು ಸಿಂಪಲಾಗಿ ಲೇಸ್ ಇದೆ. ಸೊ ನಂದು ಲೈನಿಂಗ್ ಇಲ್ಲ, ಅವ್ರದ್ದೇ ಲೈನಿಂಗು, ಲೈನಿಂಗ್ ಬಟ್ಟೆನ ಅವರೇ ತಂದಿರೋದ್ರಿಂದ ನಾನು ಎರಡು ನೂರು ರೂಪಾಯಿ ಇದಕ್ಕೆ ತೊಗೋತಾ ಇದ್ದೀನಿ ನೋಡಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಎಲ್ಲ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ಯಾವ ಥರ ಯಾವ ಡಿಸೈನ್ ಇಷ್ಟ ಆಯಿತು ಅಂತ ಲಾಸ್ಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇದು ನೋಡಿ, ಇದು ಬಂದುಬಿಟ್ಟು boat neck blouse design. So ಇದು ಸಿಂಪಲಾಗಿ ನಾನು ಕರ್ವ್ ಶೇಪಲ್ಲಿ ಡಿಸೈನ್ ಮಾಡಿದ್ದೀನಿ. ಫ್ರಿಲ್ ಕೊಟ್ಬಿಟ್ಟು ಮೇಲೆ ಪೋಟ್ಲಿ ಬಟನ್ ಹಚ್ಚಿದ್ದೀನಿ ನೋಡಿ. ಇದು ಕೂಡ ಫೋರ್ ಟಕ್ಸ್, ಅಂದರೆ one tucks one dot blouse ಅಂತಾರಲ್ಲ ಆ ಬ್ಲೌಸ್ ನೋಡಿ. ಸೊ ಹೇಗಿದೆ ಅಂತ ನೀವು ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಬ್ಲೌಸು. ಇದಕ್ಕೆ ಬಂದುಬಿಟ್ಟು ನಾನು ಇದಕ್ಕೂ ಮಾಮೂಲಿ ನಾನು ಒಂದೂರ ಎಂಬತ್ತೇ ತೊಗೊಂಡಿದ್ದೀನಿ. ಯಾಕಂದರೆ ನಾನು ಇವಾಗ ಸ್ಟಿಚ್ ಮಾಡಿರೋ ಯಾವುದೇ ಬ್ಲೌಸ್ದು ನಾನು ಲೈನಿಂಗ್ ಬಟ್ಟೆನ ತ ನಾನಾಗಿ ಹಚ್ಚಿಲ್ಲ, ಯಾಕಂದರೆ ಅವರೇ ತಂದು ಕೊಟ್ಟಿದ್ದಿರೋದು. ಇದು ನಾನು ಮುಂಚೆನೇ ಸ್ಟಿಚ್ ಮಾಡಿರೋದು, ಇದು ಕರೆಕ್ಟಾಗಿ ಅವ್ರಿಗೆ ಆಗಿದೆ ಅಂತ ಹೇಳಿಬಿಟ್ಟು ಇದನ್ನೇ ಕೊಟ್ಟಿದ್ದಾರೆ ನೋಡಿ. ನಮಗೆ ನಮಗೆ ಇದೇ ಮೆಜರ್ಮೆಂಟಲ್ಲಿ ಬ್ಲೌಸನ್ನು ಸ್ಟಿಚ್ ಮಾಡಿ ಅಂತ ಹೇಳಿಬಿಟ್ಟು, ಹಾಗಾಗಿ ಈ ಬ್ಲೌಸನ್ನು ನಾನು ನಿಮಗೆ ಜಸ್ಟ್ ತೋರಿಸ್ತಾ ಇದ್ದೀನಿ.
ಇದರ ಇದಕ್ಕೆ ಪ್ರೈಸ್ ನಾನು ಬಂದುಬಿಟ್ಟು ಇದಕ್ಕೆ ನೂರ ಐವತ್ತು ತೊಗೊಂಡಿದ್ದೀನಿ ನೋಡಿ. ಈ ಕಡೆ ಹಳ್ಳಿ ಕಡೆ ಎಲ್ಲ ಅಷ್ಟೇ ತೊಗೊಳ್ಳೋದು ಫ್ರೆಂಡ್ಸ್, ಯಾಕಂದರೆ ರೇಟೆಲ್ಲ ಕಡಿಮೆ ಇರುತ್ತೆ. ಸೊ ಎಷ್ಟು ಚೆನ್ನಾಗಿ ಹೊಲಿದ್ರೂ ಕೊಡೋದೇ ಇಷ್ಟೇ ಇವರು. ಅದರಲ್ಲಿ ಕೂಡ ತುಂಬ ತಕರಾರು ಮಾಡ್ತಾರೆ ಕೆಲವರು. ಸೊ ನೀವು ನೋಡ್ತಿರ್ಬೋದು, ಅದನ್ನು ನಾನೇ ಸ್ಟಿಚ್ ಮಾಡಿರೋದು. ಇವಾಗ ಇದು ನೋಡಿ, ಮತ್ತು ಇನ್ನೊಂದು ಬ್ಲೌಸ್ ಇದೆ. ಅವರು ನಾನು ಸ್ಟಿಚ್ ಮಾಡಿರೋ ಬ್ಲೌಸು ನಮಗೆ ಪರ್ಫೆಕ್ಟಾಗಿ ಕೂತಿದ್ದಾವೆ, ಸೊ ಹಂಗೆ ನಮಗೆ ಸ್ಟಿಚ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಅದೇ ಥರ ಬ್ಲೌಸ್ ಕೊಟ್ಟಿದ್ದಾರೆ. ಇವಾಗ ನಾನು ಹೊಲಿಬೇಕಾದ ಆಗಿರೋ ಬ್ಲೌಸ್ಗಳನ್ನು ತೋರಿಸ್ತೀನಿ ಬನ್ನಿ ನೋಡಿ. ಈ ಬ್ಲೌಸ್ ಒಂದಿದೆ, ಆರಿ ವರ್ಕ್ ಬ್ಲೌಸ್ ಡಿಸೈನ್ ಇದೆ ಇದು. ಈ ಬ್ಲೌಸ್ ಒಂದು ಸ್ಟಿಚ್ ಮಾಡಬೇಕು ಕಸ್ಟಮರ್ದೇ ಅದನ್ನು. ಇವಾಗ ನಾನು ನಾಲ್ಕು ದಿನದಲ್ಲಿ ಇಷ್ಟೆಲ್ಲ ಬ್ಲೌಸು ಸ್ಟಿಚ್ ಮಾಡಿಕೊಡ್ಬೇಕು ಫ್ರೆಂಡ್ಸ್. ಸೊ ಹಂಗಾಗಿ ನೋಡಿ, ಇದು ರೆಡ್ ಕಲರ್ ಅಂದರೆ red green colour combination design ಇತ್ತಲ್ಲ, ಅದನ್ನು ಹೊಲಿರೋಂಥ ಈ ಬ್ಲೌಸ್ ಕೊಟ್ಟಿರೋದು. ಇದಕ್ಕೆ ಗ್ರೀನ್ ಕಲರ್ ಸ್ಯಾರಿದಿಂದ ನಾನು ಬಟ್ಟೆ ಕೂಡ ತೊಗೊಂಡಿದ್ದೀನಿ ನೋಡಿ. ಸೊ ಈ ಒಂದು ಬ್ಲೌಸು ಸ್ಟಿಚ್ ಮಾಡಿಕೊಡ್ಬೇಕು. ಹಾಗೆ ಇದು ಎಂಗೇಜ್ಮೆಂಟ್ ಬ್ಲೌಸ್ ಇದೆ ನೋಡಿ, ಮದುವೆ ಹುಡುಗಿದು ಎಂಗೇಜ್ಮೆಂಟ್ ಬ್ಲೌಸ್ ಇದು ನೋಡ್ತಿರ್ಬೋದು ನೀವು. ತುಂಬಾ ಚೆನ್ನಾಗಿದೆ. ಇದ್ರ ಪ್ರೈಸ್ ಬಂದುಬಿಟ್ಟು ಮೂರು ಸಾವಿರ ಅಂತೆ. ಸೊ ಅವರೂ ಇದನ್ನು ತಂದು ಕೊಟ್ಟಿದ್ದಾರೆ. ಸಾರಿ ಇಲ್ಲ, ಸಾರಿ ಗ್ರೀನ್ ಕಲರ್ ಇದೆ, ಹಾಗೆ ಒಂದೇ ಕಲರಲ್ಲಿ ಯಾವುದಾದ್ರೂ ಡಿಸೈನ್ ಮಾಡಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಎಂಗೇಜ್ಮೆಂಟ್ ಬ್ಲೌಸ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇವಾಗ ಬನ್ನಿ, ನಾನು ನಿಮಗೆ ಸಾರಿ ತೋರಿಸ್ತೀನಿ. ಈ ಸಾರಿದಿಂದ ಕೂಡ ಬ್ಲೌಸನ್ನು ಕಟ್ ಮಾಡಿಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡಬೇಕು. ಇದು ಬಂದುಬಿಟ್ಟು ಪಾರ್ಟಿ ವೇರ್ ಸಾರಿ ನೋಡಿ. ಇದಕ್ಕೆ ತುಂಬಾ ಗ್ರ್ಯಾಂಡ್ ಲುಕ್ ಏನು ಬೇಡ, ಸಿಂಪಲ್ಲಾಗಿ ಬೋಟ್ ನೆಕ್ ಡಿಸೈನ್ ಮಾಡಿಕೊಡಿ ಅಂತ ಹೇಳೋರೆ. ಪೈಪಿಂಗು ಮತ್ತು ಒಂದು ಒಂದೇ ಒಂದೇ ಥರ ಲೇಸ್ ಹಾಕ್ಬಿಟ್ಟು ಅಷ್ಟಕ್ಕೆ ಅಷ್ಟೇ ಮಾಡಿಕೊಡಿ ಅಂತ ಹೇಳಿದ್ದಾರೆ ನೋಡಿ. ಸೊ ನೋಡ್ತಿರ್ಬೋದು ನೀವು, ಅದೊಂದಾಯಿತು. ಇವಾಗ ಈ ಪ್ಲ ಇದು ನಾನು ಹೇಳಿದ್ನಲ್ಲ ಗ್ರೀನ್ ಕಲರ್ ಕಾ ಅಂದರೆ combination colour combination opposite colour design ಮಾಡಿದ್ದೀನಲ್ಲ, ಅದೇ ಥರ ಡಿಸೈನ್ ಮಾಡಿಕೊಡಿ ಅಂತ ಇನ್ನೊಬ್ಬರು ಅದೇ ಬ್ಲೌಸ್ ನೋಡಿಬಿಟ್ಟು ಹಾಗೆ ಮಾಡಿಕೊಡಿ ಅಂತ ಹೇಳ್ಕೊಟ್ಟವ್ರು ನೋಡಿ. ಸೊ ಇಷ್ಟು ಬ್ಲೌಸನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ಅಷ್ಟು ಬ್ಲೌಸನ್ನು ನಾನು ಸ್ಟಿಚ್ ಮಾಡಬೇಕು. ಮತ್ತೆ ತೋರಿಸ್ತೀನಿ ರೀ ನೋಡಿ. ಇದು ಒಂದು ಬ್ಲೌಸ್ ನಾನು ಸ್ಟಿಚ್ ಮಾಡಿರೋದು. ಇದು ಹುಡುಗಿ ಅಂದರೆ ಮದುವೆ ಹುಡುಗಿದು ಅರ್ಶಿಣದಿರತ್ತಲ್ಲ ಅದು, ಅಂದರೆ ನಮ್ಮ ಕಡೆ ಎಲ್ಲ ಸಿಂಪಲೇ ತೊಗೊಳ್ಳೋದು, ಯಾಕಂದರೆ ಅದು ಜಾಸ್ತಿ ದಿನ ಇಡೋಲ್ಲ ಫ್ರೆಂಡ್ಸ್. ಹಾಗಾಗಿ ಈ ಥರ ಸಿಂಪಲ್ ಸ್ಯಾರಿನೇ ತೊಗೋತಾರೆ, ಅರ್ಶಿಣ ಸೀರೆ ಅಂತಾರಲ್ಲ ಅದು. ಇದು ಬಂದುಬಿಟ್ಟು ನಂದೇ ಬ್ಲೌಸು, ಅದನ್ನು ಕೂಡ ಸ್ಟಿಚ್ ಮಾಡಬೇಕು. ಸೊ ಕಲರೆಲ್ಲ ಹೆಂಗಿದೆ, ಯಾವ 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 ಸೀರೆ ನಿಮಗೆ ಇಷ್ಟ ಆಯಿತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಬಾಯ್ ಬಾಯ್ ಫ್ರೆಂಡ್ಸ್, ಬಾಯ್.